ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ನೋಡ್ತಾ ಇರೋದು ನೀವು ಫ್ರೆಶ್ ಆಗಿ ಈಗ ತಾನೇ ಮಾಡಿರೋ home made masala powder. So ಇವತ್ತು ಒಂದು ಸ್ಪೆಷಲ್ ಅಡುಗೆ ಏನಪ್ಪ ಅಂತಂದರೆ ಆಂಧ್ರ ಸ್ಟೈಲ್ ಪಪ್ಪು ಯಾವ ರೀತಿ ಮಾಡೋದು. ಸೊ ತುಂಬ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ ಆಂಧ್ರ ಸ್ಟೈಲ್ ಪಪ್ಪು. ಸೊ ಇವಾಗ ನಾನು ಧನಿಯಾ ಪೌಡರ್ ಮಾಡ್ಕೊತಾ ಇದ್ದೀನಿ. ಸೊ ಧನಿಯಾನ ಇದಕ್ಕೆ ಹಾಕ್ಬಿಟ್ಟು ನೀವು ಸಿಮ್ಮಲ್ಲಿ ಇಟ್ಬಿಟ್ಟು ಸೊ ಇದನ್ನು ಹುರ್ಕೊಳ್ಳಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆ ಧನಿಯಾ ವಾಸನೆ ಅನ್ನೋದು ಫ್ರೈ ಆಗ್ತಾ ಆಗ್ತಾ ಮೂಗಿಗೆ ತಗಲ್ಬೇಕು. ಸೊ ಅಲ್ಲಿವರೆಗೂ ನೀವು ಸೊ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾವೀಗ ಒಂಚೂರು ಎಣ್ಣೆ ಹಾಕೊಳ್ಳೋಣ. ಯಾಕೆ ಅಂತಂದರೆ ಎಣ್ಣೆ ಹಾಕೋದ್ರಿಂದ ಇದು ಬೇಗ ಕೆಡೋದಿಲ್ಲ. ಸೊ ತುಂಬ ದಿನ ಇರುತ್ತೆ, ಸ್ವಲ್ಪ ಟೇಸ್ಟನ್ನು ಚೆನ್ನಾಗಿ ಬರುತ್ತೆ. ಈ ಹೊರಗಡೆ ತಂದಿರೋ ಕೊತ್ತಂಬರಿ ಪುಡಿ, ಅದೇ ಕೊರಿಯಾಂಡರ್ ಪೌಡರು, ಅಸಲು ಆ ಘಮ ಸ್ಮೆಲ್ಲು ಬರಲ್ಲ, ಎಂಥದ್ದು ಟೇಸ್ಟು ಇರಲ್ಲ. ಅದು ಕಾಳು ಹೆಂಗಿರ್ತಾವೋ ಏನೋ, ನಾನು ಯಾವ ರೀತಿ ಮಾಡಿರ್ತಾರೆ ನೋಡಿರಲ್ಲ ಅಲ್ವಾ. ಸೊ ಬೆಸ್ಟ್ ಮನೆಯಲ್ಲೇ ಮಾಡ್ಕೊಳ್ಳೋದು ಒಳ್ಳೆಯದು. ಈ ರೀತಿಯಾಗಿ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಸೊ ಒಂದು ಸಿಮ್ಮಲ್ಲಿ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ವೇರಿಯೇಷನ್ ಮಾಡ್ಕೊತ ಸ್ವಲ್ಪ ಕೆಂಪಗಾಗೋ ತನಕ. ಸೊ ಧನಿಯಾ ಅದು ನಾವು ಫ್ರೈ ಆಗ್ತಾ ಆಗ್ತಾ ಸ್ಮೆಲ್ ಅನ್ನೋದು ಮೂಗಿಗೆ ತಗಲ್ತಾ ಇರುತ್ತೆ. ಸೊ ಅಲ್ಲಿವರೆಗೂ ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಸೊ ನಾವು ಮಸಾಲೆ ಪೌಡ್ರ್ ಆಗಿರ್ಬೋದು, ಧನಿಯಾ ಪೌಡರ್ ಆಗಿರ್ಬೋದು, ಯಾವುದೇ ಆದರೂ ಸರಿಯೇ ನಮ್ಮ ಮನೇಲಿ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳೋಣ. ಯಾಕೆ ಅಂತಂದರೆ ಅದರಲ್ಲಿ ಅವರು ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ತುಂಬ ಜ ತುಂಬ ದಿನ ಇರಬೇಕು, ಕೆಡಬಾರ್ದು ಅಂತೇಳಿ. ಹಂಗೆ ಆಯಿಲ್ ಕೂಡ ಜಾಸ್ತಿ ಹಾಕಿ ಫ್ರೈ ಮಾಡಿರ್ತಾರೆ. ಸೊ ಹಂಗಾಗಿ ನಾವು ಮನೇಲಿ ಮಾಡ್ಕೊಳ್ಳೋದಾದರೆ ಮನೆಯಲ್ಲೇ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ಮಾಡಿದ್ದೀನಿ ನೋಡಿ, ಹಂಗೆ ಆ ಸ್ಮೆಲ್ಲು ಮೂಗಿಗೆ ಹಂಗೆ ತಟ್ತಾ ಇದೆ. ಸೊ ಅಷ್ಟು ಚ ಇವಾಗ ತಾನೇ ಮಾಡಿರೋದು ಮಸಾಲೆ ಪೌಡರು. ಈಗ ಸೊ ಈ ಬೇಳೆ ಸಾಂಬಾರಿಗೆ ಹಾಕೋದಕ್ಕಂತಾನೆ ಮಾಡಿದ್ದೀನಿ ನಾನಿಲ್ಲಿ. ಸೊ ಬ ಆಂಧ್ರ ಸ್ಟೈಲ್ ಪಪ್ಪು ಮಾಡ್ತಾಯಿದ್ದೀನಿ ಅಂತ ಹೇಳಿದೆ ಅಲ್ವಾ. ಸೊ ಅದಕ್ಕೆ ನೀ ಬೇಳೆ ನೀಟಾಗಿ ತೊಗ್ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ರೀತಿ ಈ ರೀತಿಯಾಗಿರೋ ಬೌಲಲ್ಲಿ ಒಂದು ಬೌಲ್ ಹಾಕ್ಬಿಟ್ಟು ಇವಾಗ ನಾನು ಒಂದು ನಾಲ್ಕು ಟೊಮೆಟೊ ಹಣ್ಣನ್ನು, ಸೊ ಸಣ್ಣ ಸೈಜು ಇಲ್ಲ ಮೀಡಿಯಮ್ ಸೈಜ್ ಆದರೆ ಮೂರು ಹಾಕ್ಕೊಳ್ಳಿ. ಸಣ್ಣ ಸೈಜ್ ಟೊಮೆಟೊ ಒಂದು ನಾಲ್ಕನ್ನು ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಒಂದು ಸಣ್ಣ ಸೈಜ್ ಈರುಳ್ಳಿನ ಹಾಕಿ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸಿ ನೀಟಾಗಿ ತೊಳ್ಕೊಂಡ್ಬಿಟ್ಟು ಅವಾಗ ಅದಾದಮೇಲೆ ನೀವು ಲಾಸ್ಟಲ್ಲಿ ಸೊ ಬೆಳ್ಳುಳ್ಳಿನ ಹಾಕಿ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ, ದೊಡ್ಡದಾದರೆ ಚಿಕ್ಕದಾದರೆ ದೊಡ್ಡ ಬೆಳ್ಳುಳ್ಳಿನೇ ಹಾಕಿ. ಸೊ ಬೆಳ್ಳುಳ್ಳಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಫ್ರೆಂಡ್ಸ್. ಅದಾದಮೇಲೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕಿ. ಸೊ ಈ ರೀತಿ ಅದಕ್ಕೆ ಮೆಣಸಿನ್ಕಾಯಿ ಪ ಖಾರನೇ ಇರಲ್ಲ. ಇವಾಗ ಒಂದು ಸೆ ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಈ ಧನಿಯಾ ಪೌಡ್ರು ಮಸಾಲೆ ಪೌಡ್ರ್ ಏನೂ ಹಾಕಲ್ಲ, ಅರ್ಶಿನ ಪುಡಿ ಅಷ್ಟೇ ಹಾಕ್ತಾಯಿದ್ದೆ. ಬಟ್ ಏನು ಮಾಡೋದು, ಇದು ಸ್ವಲ್ಪ ಹೊಸ ಬೇಳೆ ಊರಿಂದ ತಂದಿರೋದು, ಬೆಳೆದಿರೋದು. ಸೊ ಹಾಗಾಗಿ ಟೇಸ್ಟೇ ಬರ್ತಾಯಿಲ್ಲ. ಅದಕ್ಕಾಗಿ ನಾನು ಗರಂ ಮಸಾಲ ಸ್ವಲ್ಪ ಧನಿಯಾ ಪೌಡರು ಅದೆಲ್ಲ ಹಾಕ್ತಾಯಿದ್ದೀನಿ. ಸೊ ಹೊಸ ಬೇಳೆ ಆಗಿರೋದ್ರಿಂದ ಟೇಸ್ಟ್ ಬರ್ತಾಯಿಲ್ಲ, ಹಾಗಾಗಿ ನಾನು ಇದೆಲ್ಲ ಹಾಕ್ತಾಯಿದ್ದೀನಿ. ನಾರ್ಮಲ್ ಆಗಾದರೆ ಬರೀ ಅರ್ಶಿನ ಪುಡಿ ಅಷ್ಟೇ ಹಾಕಿ ನಾನು ಸಾಂಬಾರು ಅನ್ನೋದು ಮಾ ಪಪ್ಪು ಅನ್ನೋದು ಮಾಡ್ಕೊತೀನಿ. ಸೊ ಇವಾಗ ಸೊ ಇವಾಗ ಒಂಚೂರು ಎಣ್ಣೆ ಹಾಕೋಣ. ನಾವು ಯಾವಾಗಲೇ ಆದರೂ ಯಾವುದೇ ಸಾಂಬಾರಿಗಾದರೂ ಬೇಳೆ ಹಾಕಿದಾಗ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಿದ್ರೆ ಸ್ಮೂತಾಗಿ ಕುಕ್ ಆಗುತ್ತೆ ಬೇಳೆ ಅನ್ನೋದು. ಸೊ ತುಂಬ ಒಂದೊಂದು ಬೇಳೆ ಬೇಗ ಬೇಯಲ್ಲ ಅಲ್ವಾ. ಸೊ ಈಗ ನಮಗೆ ಹೆಸರು ಎಷ್ಟು ಬೇಕೋ ಅಷ್ಟು ಎಷ್ಟು ನೀರು ಹಾಕ್ಕೊಂಡು ಇದನ್ನೆಲ್ಲದು ಬೇಯಿಸ್ಕೊಳ್ಳೋಣ. ಸೊ ನಾನು ಗಟ್ಟಿಯಾಗಿ ಮಾಡ್ತಾಯಿದ್ದೀನಿ, ಒಂದು ಚೊಂಬು ಹಾಕಿದ್ದೀನಿ ನೀರು. ನಿಮಗೆ ಒಂಚೂರು ತಳು ಬೇಕು ಅಂತಂದರೆ ಒಂದೂವರೆ ಚೊಂಬು ಅಷ್ಟು ಹಾಕಿ ಸಾಕಾಗುತ್ತೆ. ಸೊ ಇವಾಗ ಇದಕ್ಕೆ ಕ್ಯಾಪ್ ಹಾಕ್ಬಿಟ್ಟು ನಾವು ಇದನ್ನು ಉಪ್ಪು ಹಾಕಕ್ಕೆ ಹೋಗಬೇಡಿ. ಉಪ್ಪು ಹಾಕಿದ್ರೆ ಬೇಳೆ ಸ್ಮೂತಾಗಿ ಬೇಯೋದಿಲ್ಲ, ಸ್ವಲ್ಪ ಕಟ್ಟಿ ಕಟ್ಟಿಯಾಗಿ ಬಂದ್ಬಿಡುತ್ತೆ ಬೇಳೆ. ಇವಾಗ ಇದಕ್ಕೆ ವಿಷಲ್ ಇಟ್ಬಿಟ್ಟು ನೀವು ಒಂದು ನಾಲ್ಕರಿಂದ ಐದು ವಿಷಲ್ ಬರೋ ತನಕನೂ ಬಿಡಿ.
ನಿಜವಾಗ್ಲೂ ನಾನು ನಾನು ಹೇಳಿರೋ ಸ್ಟೈಲಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ಇವಾಗ ನೋಡ್ತಾ ಇದ್ದೀರಲ್ಲ, ಕುಕ್ಕರ್ ಓಪನ್ ಮಾಡಿ ನೋಡಿದ್ದೀನಿ ನಾನು. ಸೊ ಇದು ಬೆಂದಿದೆ ಆಲ್ರೆಡಿ. ಇನ್ನೊಂದೇನಪ್ಪ ಅಂದರೆ ಹಾಕೋದಾದರೆ ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಬೋದು. ಸೊ ಹಸಿ ಕರಿಬೇವಿದ್ರೆ ಹಸಿ ಕರಿಬೇವನ್ನು ಹಾಕ್ಬೋದು. ಸೊ ಈ ಬೇಳೆ ಬೆಂದಿರೋದೆಲ್ಲ ಅದನ್ನು ಈಗ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟು, ಒಂದ್ಸಲ ಟ್ರೈ ಮಾಡಿ ಖಂಡಿತವಾಗ್ಲೂ. ಇವಾಗ ಇದಕ್ಕೆ ನಾವು ಒಗ್ಗರಣೆ ಕೊಡೋಣ. ಇದೆಲ್ಲ ಸ್ಮ್ಯಾಶ್ ಆಗಿದೆ ಈಗ. ಸೊ ಇದರಲ್ಲಿ ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಸೊ ಸಾಸಿವೆ, ಜೀರಿಗೆ ಇದೆಲ್ಲನೂ ಒಗ್ಗರಣೆ ಹಾಕಿ ನಾವು ಈಗ ಸಾಂಬಾರಿಗೆ ಹಾಕ್ಬಿಟ್ಟು, ಸೊ ಪಪ್ಪು, ಸೊ ಆಂಧ್ರ ಸ್ಟೈಲಲ್ಲಿ ಪಪ್ಪು ಅಂತಲೇ ಹೇಳ್ತೀವಿ ನಾವು. ಕರ್ನಾಟಕದವ್ರಿಗೆ ಬೇಗ ಬಾಯಲ್ಲಿ ಸಾಂಬಾರು ಅಂತಲೇ ಬಂದ್ಬಿಡುತ್ತೆ. ಅವರು ಏನು ಇದ್ದರೂ ಇಲ್ಲದೇ ಇದ್ದರೂ ಪಪ್ಪು ಮಾತ್ರ ಕಂಪಲ್ಸರಿ ಇದ್ರೇ ಊಟ ಮಾಡೋದು ಅವರು. ಸೊ ನೋಡಿದ್ರಲ್ಲ ಟೇಸ್ಟ್ ಟೇಸ್ಟ್ ಅದು ಪಪ್ಪು ಹೆಂಗೆ ಮಾಡೋದು ಅಂತ. ಸೊ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಹಂಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ಬೋದಲ್ಲ.